Time is six thirty. ಅಪ್ಪಾಜಿನ ಬಿಟ್ಟು ಬರೋಕ್ಕೆ ಹೋಗಿದ್ದಿಲ್ಲ, ಬಸ್ ಸಿಕ್ತು ನನಗೆ. ಇವತ್ತು ಒಂದು ಪ್ಲೇಸಿಗೆ ಹೋಗ್ತೀನಿ, ಹಾಸ್ಟ್ಲಿಗೆ ಹೋಗ್ಬೇಕು, ಇನ್ನು ನಾರ್ಮಲಲ್ಲಿ ಎಲ್ಲಿಗೆ ಹೋಗ್ತೀನೋ ಅಂತ ನೆಕ್ಸ್ಟ್ ಕ್ಲಿಪ್ಗಳು ತೋರಿಸ್ತೀನಿ. ವೇಟ್ ಮಾಡಿ ನೋಡ್ತಾ ಇರಿ. ಅಲ್ಲಿ ಈಗ ಕಟ್ಟಿತ್ತು, ಈಗ ಬರೋಣ. ಉಚ್ಚಿ ಬಂದಿದ್ದಾಳೆ ನೋಡಿ. ಉಚ್ಚಿ ಉಚ್ಚಿ ಅವ್ರ ಅಣ್ಣ, ನನ್ನ ಅಡಿಗೆಯವನು
ಇನ್ನು ಅಡಿಗೆ ಮಾಡೋನು ಇಲ್ಲಿ ನೋಡಿ. ಇದ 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 ಇವಾಗ
ನಾನು ಅಡಿಗೆ ಮಾಡೋಳು.
ಉಚ್ಚಿ.
ಇವಳೆ ಇವಳು ಅಮೆರಿಕದಿಂದ ಹಿಡ್ಕೊಂಡ್ಬಿಟ್ಟಿದೀನಿ ಫ್ರೆಂಡ್ಸ್. ಹಿಡ್ಕೊಂಡ್ಬಿಡಿ.
Thank you ಹೇಳ್ಬಿಡ್ರಿ ಕಾವೇರಮ್ಮನವ್ರಿಗೆ. Thank you ಅಂದ್ರಿ. ಇವತ್ತ ಎಲ್ಲಿಗೆ ಹೋಗ್ತಿದ್ದೀನಂತ ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ನಿಮಗೆ, ಯಾರ ಮನೆಗೆ ಹೋಗ್ತಿದ್ದೀನಂತ. ಎಲ್ಲರೂ ಅದಕ್ಕೆ ರೆಡಿ ಆಗಿದ್ದಾರೆ. ಬರ್ರಿ ಬರ್ರಿ. ಶಿಷ್ಯಂದ್ರುಗಳು ಇವರು, ಶಿಷ್ಯಂದ್ರುಗಳು ಬೆಟ್ಟ ಬರಕ್ಕೆ ಬಂದಾರ ಇವರು. ಏಯ್ ಸಾಕು ಸುಮ್ಮನೆ.
ಅಲ್ಲೇ ಹೊಸಪೇಟೆ ಹತ್ರ ಸ್ವಲ್ಪ ಮುಂದೆ ಬಸ್ ಸ್ಟ್ಯಾಂಡ್ ಹತ್ರ ಮುಂದಕ್ಕೆ ಬಂದು ಹಂಗ ಹೇಳುದು, ಹಂಗೆ ಹೋದ್ರು ಅವರು. ಮೂರ್ ಜನ ಇದ್ರು. ಸುಧಾ ದೊಡ್ಡಪ್ಪನ ಬ್ಯಾಗು ಇಲ್ಲೇ ತಂದಿ.
ಹೆಂಗ್ ನೋಡ್ತಿರ್ತಾರೆ.
ಅಲ್ಲೇ ಏ ಅದೇ ಪಾಪಕ್ಕರು.
ಅವ್ರಂದ್ರೆ ಅವನಲ್ಲ, ಇವ್ನು ಬೇರೆ ಇದು ಕೆಲಸ ಮಾಡಿಸ್ತೈತೆ
ಜ್ಯೂಸ್ ಕುಡಿ, ಜ್ಯೂಸ್ ಕುಡ್ದಾನಲ್ಲ ಪಾಪಕ್ಕರು.
ಸಣ್ಣ ಆಗ್ಯಾಳ ಈಗ.
ಎಕ್ಸರ್ಸೈಸ್ ಮಾಡ್ತಾರ.
ಸ್ವಲ್ಪ ಅನ್ನಕ್ಕೆ ಭಾಳ ಸಣ್ಣ ಕಡೆಗೆ ಎಳಿತಾರಂತ ಅದನ್ನ.
ಜ್ಯೂಸ್ ಕುಡಿತೀನಿ, ಕುಂಬಳಕಾಯಿ
ಚೆನ್ನಾಗಿರತ್ತ ಚಿಕ್ಕಮ್ಮದು.
ಅದು
ವಿಡಿಯೋ ವಿಡಿಯೋ ವಿಡಿಯೋ
ಹಾಂ,
ವಿಡಿಯೋ ಮಾಡ್ತಿದ್ದಾನೆ.
ಕುಂಬಳಕಾಯಿ, ಇದು ಏನು ಶುಂಠಿ, ನೆಲ್ಲಿಕಾಯಿ,
ಅದು ಒಳಗಿಂದ ಇದು ಮಾಡಿದ್ದಂಗ ಅದ ರೀ, ಅದು ಬರುತ್ತೆ.
ಒಂದೆರಡು ದಿನ ಹಂಗ ಅನ್ಸುತ್ತಕ್ಕ.
ನಿಂಬೆಹಣ್ಣು ಹಾಕಿ ತಿರುಗಿಸ್ಬಿಡ್ತೀನಿ. ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
Weight loss tips.
ಅಭ್ಯಾಸ ಇರ್ತೈತೆ. ಆಮೇಲೆ ಟಿಫನ್ ಊಟ ಆದ್ಮೇಲೆ ಊಟ
ಕುಡಿಯಕ್ ಆಗ್ಲಿಕ್ಕಂದ್ರ ಹನಿ ಹಾಕೊಂಡ್ ಕುಡಿಬೋದು.
ನೋಡ್ತಿದ್ದಾರೆ.
ನೋಡಮ್ಮ.
ಚಡಿ ಅದ ನೋಡಿ ಎರಡು ಸೈಡು
ಇಲ್ಲ,
ಅದ ನೋಡಿ.
ಫ್ಯಾಷನ್.
ಚಿನ್ನ ಇಲ್ಲ ಕಾವೇರಿ.
ಜುಟ್ಟ ಯಾವಾಗ ನೀವು ಹಿಂಗೆ ಇರ್ತೀಯ.
ಸಿಕ್ಕಾಪಟ್ಟೆ ಇದೆಯಲ್ಲ ಚಿನ್ನ, ತಲೆ ಎಲ್ಲ ನೀಟಾಗಿಲ್ಲ, ಸೀದಾ ಮಾಡು. ಈ ಕಡೆ
ಇಲ್ಲ, ಅಲ್ಲೊಂದ್ ಫ್ಯಾಷನ್ ಶೋಕ್ ಹೋಗೋದಿತ್ತ, ಅದಕ್ಕ.
ಗಪ್ಪ
ಮುಖ ಕಾಣಿಸ್ತಿಲ್ಲ, ಕಲರ್.
ನೋಡ್ರಿ ಈಗ ನೋಡಿ, ಸಿಟ್ಟಾದ್ರ
ಸಿಟ್ಟಾದ್ರ ಕಾಣಿಸ್ತದೆ ಈಗ.
ಈ ಕಡೆ ಬಾ ಚಿನ್ನ. ಸಾಕಿದ ಅದು ಮಾಡ್ತಾರ ಇಲ್ಲ ಬಿಡಕ್ಕ. ಅವ್ರಿಗೇನು ಗೊತ್ತು, ಪಾಪ ಬಂದಾರ ಇಷ್ಟು.
ಅಲ್ಲಿ ಇದನ್ನ ಎಷ್ಟೊತ್ತು ಹಾಕ್ತಾರ ಕಾವೇರಿ? ಏನಿದು ಇಷ್ಟಾಗ್ಲ ಎಣ್ಣೆ ಅದೇನ ಬರ್ತೇವ
ಹಗಲನೆಲ್ಲಿ.
ನಿಮ್ಮ ಅಕ್ಕ ಬಿಸಿಲು ಆ ಕಡೆ.
ಎಷ್ಟ ಮಾಡ್ತಾರ.
ಹ್ಮ್ ಆ ಕಡೆ ಕಾಣಿಸ್ತಲ್ಲ, ಬರುತ್ತೆ ಅಂದ್ರೆ ಹಿಂದೆ ಬರೀ ಕಿಟಕಿ ಬೆಳಕು ಕಾಣಿಸುತ್ತೆ.
ಕಪ್ಪು ಬರ್ತದೆ.
ಈ ಕಡೆ ಬಂದು ಕುತ್ಕೊಂತ
ಸ್ವಲ್ಪ ಸ್ವಲ್ಪ ಇಡ ನೋಡ್ರಲ್ಲಿ. ಸ್ವಲ್ಪ ಇಡ ರಂಗ, ಸ್ವಲ್ಪ ಇಡ. ರೈಸ್.
ಯಾರಿಗೆ? ನನಗೆ ಸಾಕು.
ಶಿಷ್ಯ ಕೋಟಿನ ಶಿಷ್ಯ ಕೋಟಿ
ಹಾ, ನಿಮ್ಮ ಅತ್ತೆ ನೋಡಿ ಇಲ್ಲಿ ಮಕ್ಕೊಂಡಾಳ, ನಿಮ್ಮ ಅಕ್ಕ ಸೋಫಾ ಮ್ಯಾಗ ಮಕ್ಕೊಂಡಾಳ.
ಶಿಷ್ಯ ಮಾವ ಶಿಷ್ಯಕೋಟಿ ಫೋನ್ ಹಚ್ಚಿದ್ದಾರೆ
ಶಿಷ್ಯ ಕೋಟಿ ಅಂತೆ. ನಾ ಸರಿ ಮಾಡ್ತೀನಿ. ಅತ್ತೆಗೊಂದು ಕವರ್ ಕೊಡು, ಪುದೀನ ಹಾಕತ್ತೆ. ಅಲ್ಲಿ ಮೂಲೆಗೆಲ್ಲ ನೋಡು.
ಇದು ಮುನ್ಸುತ್ತೆ ಇಲ್ಲಪ್ಪ ಭಾಳ.
ಮೊನ್ನೆ
ನೋಡಿ. ಸಣ್ಣ ಬರ್ತಾ ಬರ್ತಾ ಸಣ್ಣ ಹುಡುಗಿ ಆಗ್ಬಿಟ್ಟವ್ರು ಇವರು.
ಕಲರ್ ನೋಡು ಸುದು, ಏನ್ ಚೆನ್ನಾಗ್ ಮಾಡಿದಾರೆ.
ಹೆಂಗಾಗಿರ್ಲಿ.
ಗೊತ್ತಾಗುತ್ತದ ಮಕ್ಕ ನೋಡಿದ್ರೆ.
ರಾತ್ರಿ ಮಳೆ ಬಂದಿಲ್ಲ.
ನೋಡಿ ಗೈಸ್, ಅಳತೆ ಗೊತ್ತಿಲ್ದಲೆ ಟೀ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಅಳತೆ ಗೊತ್ತಿಲ್ದಂಗೆ ಟೀ ಮಾಡೋದು ಹಿಂಗೆ. ಆ ಟೀ ಮಾಡ್ತಿರೋರು ಈ ವ್ಯಕ್ತಿ. ಎಲ್ಲರೂ ಕಮೆಂಟ್ಸಲ್ಲಿ ಯಾರಾದರೂ ಟೀ ಮಾಡ್ಬೇಕಂದ್ರೆ ಹೇಳಿ.
ಕಾಂಟ್ಯಾಕ್ಟ್ ಕೃಷ್ಣ ಸಂಗಪ್ಪ ಕುಪ್ಪರ್.
ಅದನ್ನ ನೋಡ್ತಿರೋರು ಇವರು.
ವಾಚಿಂಗ್.
ಓಕೆ, ಮತ್ತೆ ಸಿಗ್ತೀನಿ. ಇವರು ನೋಡಿ ಗೈಸ್, ನಮ್ಮ ಅತ್ತೆಯರು ಅಡುಗೆ ಮಾಡ್ತಿದ್ದಾರೆ.
ನಿಮ್ಮಮ್ಮ ಮಾಡ್ತಾರ, ನಾನಲ್ಲ.
ಏನತ್ತೆ ಇವತ್ತು ಅಡುಗೆಗೆ?
ನಿಮ್ಮಮ್ಮನ್ ಕೇಳು, ಅಡಿಗೆ ಮಾಡ್ತಿರೋದು ನಿಮ್ಮಮ್ಮ.
ಮನೆ ನಿಮ್ ಮನೆ ನೀವ್ ಹೇಳ್ಬೇಕೀಗ.
ಹಾ, ಪ್ಲಾನ್ ಏನಿರೋದು?
ಮಾಡ್ತಿರೋದು ನೀನಲ್ಲ,
ನಾನೇನ್ ಉಪ್ಸಾರ್ ಮಾಡೀನಿ, ಉಪ್ಸಾರ್ ಅಂತ ಹೇಳೀನಿ.
ಹೌದಾ? ನಮ್ಮನೆಗೂ ಉಪ್ಸಾರ ಇವತ್ತು.
ಹಾ, ಏನು ಹೇಳಿ ಅಡುಗೆ?
ಉಪ್ಸಾರು, ಮುದ್ದೆ, ಚಪಾತಿ, ಪಲ್ಯ,
ಹಾ ಹಾ
ಅನ್ನ, ಸಾಂಬಾರು.
ಅಲ್ಲಿ ಮಾಡ್ತಿದ್ದಾರೆ ನೋಡಿ, ತೋರಿಸ್ತಿದ್ದೇನೆ. ದಶೆ ಸೊಪ್ಪು,
ಚಿಕ್ಕಮ್ಮ ಎಣ್ಣೆ ಅದಿಲ್ಲ ಇದು.
ಮೆಣಸಿನ್ಕಾಯಿ, ದಶೆ ಎಣ್ಣೆ. ಇವರಿಬ್ಬರಿಗೂ ಕುಸ್ತಿ ಬಿಡಬೇಕು. ನಾ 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 ನೋಡಿ, ನಮ್ಮ ಅತ್ತೆ ಮನೇಲಿ ಏನೇನಿದಾವೆ ಐಟಮ್ಗಳು.
ಏನ್ ಬೇಕಮ್ಮ?
ಉಪ್ಪಿನಕಾಯಿ. ಮತ್ತೆ ಸಿಗ್ತೀನಿ. ಎಲ್ಲಿ ನೋಡಿದ್ರೆ ಈ ಕಡೆ ಅವರು ಧಾರಾವಾಹಿ ನೋಡ್ತಾರೆ ನೋಡಿ, ಇಲ್ಲಿ ಧಾರಾವಾಹಿ ನೋಡ್ತಿದ್ದಾರೆ. ನಮ್ಮ ದೊಡ್ಡಮ್ಮ ಏನೋ ಸೊಪ್ಪು ಸೋಸ್ತೈತೆ ನೋಡಿ ಗಾಯ್ಸ್. ನಮ್ಮ ಅತ್ತೆ ಚಿಪ್ಸ್ ಕೊಟ್ಟಿರೋದ್ರಿಂದ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ಬಿಡಿ. ಈ ಚಿಪ್ಸು ಏನು ಚಿಪ್ಸು ಅಂದರೆ ನಿಂದು ತಾಯಿ ಗುಣ ಇವರು ಕೊಟ್ಟಿರೋ ಚಿಪ್ಸು. ಇವ್ರಿಗೊಬ್ರು thank you thanks ಹೇಳ್ಬಿಡಿ ಅವರಿಗೆ ಈ ಚಿಪ್ಸ್ ಕೊಟ್ಟಿರೋದಕ್ಕೆ. ನೋಡಿ, ಇದನ್ನ ನಮ್ಮ ಅತ್ತೆ ಕೊಟ್ಟರು. ನಿಮಗೂ ನಿಮ್ಮ ಅತ್ತೆ ಕೊಟ್ಟಿದ್ರೆ ಅವ್ರಿಗೊಂದು thank you ಹೇಳ್ಬಿಡಿ. ಇವರೇ ನೋಡಿ ನಮ್ಮ ಅತ್ತೆ, ಇದನ್ನ ಚಿಪ್ಸ್ ಕೊಟ್ಟಿರೋರು ಬಾರಿ. ಎಲ್ಲರೂ thanks ಹೇಳ್ಬಿಡಿ. ಅತ್ತೆ ಹಾಯ್ ಅಣ್ಣ.
ಕೆಲ್ಸಕ್ಕೆ ಬರ್ಲಾರ್ದವ ಎಲ್ಲಾರ್ಗು ಹಾಯ್ ಅನ್ನೋ ಹೋಯ್ ಅನ್ನೋ ಅಂತ ಅನ್ಕೊಂತ
ಚಿಪ್ಸ್ ಕೊಟ್ಟಾರೆ.
ಮ್ಯಾಲ ಮ್ಯಾಲ ಐತ್ ನೋಡು.
ನೋಡಿ ಗೈಸ್, ಈಗ ನಮ್ಮ ತೂತೊಡೆ ಹೆಂಗೆ ಪೂಜೆ ಮಾಡ್ತಾಳೆ ಅಂತ ತೋರಿಸ್ತೀನಿ. ಇವಳೆ ನೋಡಿ ತೂತೊಡೆ ಪೂಜೆ ಹೆಂಗೆ ಮಾಡ್ತಾಳೆ ಅಂತ. ಗೊತ್ತಿಲ್ಲ ಅಂದರೆ ಕಲ್ಕೊಳ್ಳಿ. Number one vada in Karnataka. ಹ್ಞೂ ಇವರು ನಂಬರ್ ಒನ್ ವಡೆಯವರ ತಾಯಿ. ನಮ್ಮ ದೊಡ್ಡಮ್ಮ ದೋಸೆ.
ಅವರ ಟಪ್ಗೆ ಹಾಕೊಂಡಲ್ಲ.
ಹಾಂ ನೋಡಪ್ಪ.
ಬರ್ರಿ.
ಅಟ್ಟನ್ಗೆ ಏನ್ ಕೇಳ.
ಅವ್ರಿಗೇನು ಬೇಡ, ತೋರ್ಸುದು.
ಈಶ್ವರ.
ನಾವಿನ್ನೇನ್ ಮನೆಗ್ ಬಂದ್ ಸೇರ್ಕೊಂಡ್ವಿ ಬಿಡು.
ಎಷ್ಟು ಜನ ಅದಾರವ?
ಚಿನ್ನು, ಹಾಸಿಗೆ ತೆಗಿಬೇಕು.
ಇದಿಲ್ಲ.
ಹಾಂ.
ಕಾಲ್ ಚಿನ್ನು.
ಏನೋ ಗೊತ್ತಿಲ್ಲ ನನಗಿದು. ಏನೋ ಉಳ್ದಿದ್ವಲ್ಲ.
ಇಲ್ಲೇ ಇರ್ತದೆ, ಎಲ್ಲರಿಗೂ ಫೋನ್ ಮಾಡಿ ಕಾಲಲ್ಲಿ.
ಎಲ್ಲ ತೆಗಿತು. ಊಟ ಮಾಡಿದ್ದ ಎಲ್ಲ ತೆಗಿತು.
ನೋಡಿ, ದೆವ್ವ ಕಂಡು ಬಂದಿದಂತೆ.
ಏಯ್, ಅಲ್ಲಕ್ಕ
ನೋಡಿ, ಇದು ದೆವ್ವ ಅಂತೆ. ತಳ್ಕಲ್ ಕಂಡು ಬಂದಿದಂತೆ ದೆವ್ವ.
ಅಣ್ಣ ಇಷ್ಟಪಟ್ಟಿರ್ಲಿಲ್ಲ ಅವಳು ಇಷ್ಟಪಟ್ಟಿದ್ದು.
ನೀವು ಈ ದೆವ್ವನ ಎಲ್ಲಾದರೂ ನೋಡಿದರೆ ತಿಳಿಸಿ.
ಮನೆ ಗೊತ್ತಾಗಿ ಮದುವೆ ಮಾಡ್ತೀನಿ ಅಂತ ಹೇಳಿದ್ರು, ವಿಷ ಕುಡ್ದು.
ಎಲ್ಲ ಅಲ್ಲೆಲ್ಲ ರಣ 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 ಆಗ್ತಿತ್ತು ಅಲ್ಲಿ.
ಅಲ್ಲಿ ಚಿಕ್ಕಮ್ಮ ಬ್ರಿಡ್ಜ್ ಐತಲ್ಲ, ಅಲ್ಲಿ ಕೆಳಗಡೆ ಅದು ಇವಾಗ ಬೈಪಾಸ್ ಮಾಡ್ದಂಗ್ ಮಾಡಿದಾರ, ನೀರ್ ನಿಂತ್ಕಂತ ಅಂತ.
ಹ್ಮ್.
ಅವ್ರ ಮೈದ್ನ ಸಾತಿರ್ ಮೈದ್ನ ಹೋಗಿದ ನಾನು ಬೈಕ್ ತಗೊಂಡು ದೆವ್ವ ನಿಂತೈತಂತೆ. ಮನುಷ್ಯರಾದ್ರೆ ನೀರು ಒಳಗಡೆ ಕಾಲ್ ಮೇಲೆ ತೇಲ್ತಿತಾವಂತೆ. ಎದ್ರಕಂಡು ಅವತ್ತು ಅವತ್ತಿಂದ ಅಣ್ಣ ರೂಟಾಗೆ ಬರಲ್ಲ, ಬೇರೆ ರೂಟಾಗೆ.
ನೋಡಿ, ನಮ್ಮ ಹುಡುಗರು ನೈಟ್ ಎಲ್ಲ ವರ್ಕ್ ಮಾಡ್ತಾರೆ.
ಹ್ಞೂ.
ಡಿಸ್ಪ್ಲೇ ನೇಮ್ ಎಲ್ಲ ನೋಡಬೇಕು. ಕಾಪಿ ಮಾಡ್ಕೊಂಡು ಹಾಕೊಂಡಾದ್ಮೇಲೆ ಇಲ್ಲಿ ವೆಬ್ಸೈಟ್ ಇರುತ್ತೆ.
ಹ್ಞೂ.
ವೆಬ್ಸೈಟ್.